ಸತತ ನಾಲ್ಕು ಬಾರಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾದ ಗ್ರಾಮ ಪಂಚಾಯಿತಿ ಮೂರು ಬಾರಿ ಪ್ರಶಸ್ತಿ ಸ್ವೀಕರಿಸಿದೆ. ಇದು ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಿಗೂ ಮಾದರಿ ಅಂದರೆ ತಪ್ಪಾಗಲಾರದು. ಇಷ್ಟಕ್ಕೂ ಯಾವುದು ಈ ಪಂಚಾಯಿತಿ ಅಂತೀರಾ? ಈ ಸ್ಟೋರಿ ನೋಡಿ. ಎಸ್, ಹೌದು ವೀಕ್ಷಕರೇ, ಸ್ವಚ್ಛತೆ, ನೈರ್ಮಲ್ಯ, ಕಂದಾಯ ವಸೂಲಿ ಸೇರಿ ಸರ್ಕಾರದ ವಿವಿಧ ಯೋಜನೆಗಳ ಅನುಷ್ಠಾನ ಪರಿಗಣಿಸಿ ನೀಡಲಾಗುವ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ಸತತ 4 ವರ್ಷಗಳಿಂದಲೂ ಆಯ್ಕೆಯಾಗುತ್ತಾ ಬಂದಿದ್ದು, ಮೂರು ಬಾರಿ ಪ್ರಶಸ್ತಿಯನ್ನು ಸ್ವೀಕರಿಸಿದೆ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಿಂದ ಡಿಸೆಂಬರ್ 1ರಂದು ಬೆಂಗಳೂರಿನ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಪಾರಿತೋಷಕ ಮತ್ತು ಅಭಿನಂದನಾ ಪತ್ರ ನೀಡಿ ಪುರಸ್ಕರಿಸಲಾಗಿದೆ. ಇಲ್ಲಿನ ಪಿಡಿಒ ಕಾತ್ಯಾಯಿನಿ ಮಾತನಾಡುತ್ತಾ, ಕಳೆದ 5 ವರ್ಷಗಳಿಂದಲೂ ಆನೂರು ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ನಾಲ್ಕು ಬಾರಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾಗಿದ್ದು, ಮೂರು ಬಾರಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದೇವೆ. ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಎಂಟು ಹಳ್ಳಿಗಳನ್ನು ಸಹ ಅಭಿವೃದ್ಧಿ ಮಾಡಿಸಲಾಗಿದ್ದು, ಸರ್ಕಾರದಿಂದ ಸಿಗುವಂತಹ ಎಲ್ಲ ಸವಲತ್ತುಗಳನ್ನು ಸಾರ್ವಜನಿಕರಿಗೆ ಸಿಗುವಂತೆ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಈ ಪ್ರಶಸ್ತಿ ಪಡೆದುಕೊಂಡಿದ್ದು ನಮ್ಮ ಮುಂದಿನ ಕೆಲಸ ಕಾರ್ಯಗಳಿಗೆ ಮತ್ತಷ್ಟು ಹುಮ್ಮಸ್ಸನ್ನು ಹೆಚ್ಚಿಸಿದೆ. ನಮ್ಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾಗೂ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು ಸಹ ನಮಗೆ ಸಹಕರಿಸುತ್ತಿದ್ದು, ಪಂಚಾಯಿತಿ ಅತಿವೇಗವಾಗಿ ಬೆಳೆಯುತ್ತಿದೆ ಎಂದು ತಿಳಿಸಿದರು.
ಆನೂರು ಗ್ರಾಮ ಪಂಚಾಯತಿಯ ಪಿಡಿಒ ಆಗಿ ನಾನು ಕಳೆದ 5 ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ 5 ವರ್ಷದಲ್ಲಿ ನಾಲ್ಕು ಬಾರಿ ನಮಗೆ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ನಾಮಿನೇಟ್ ಆಗಿ ಮೂರು ಬಾರಿ ನಾನು ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತೇನೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಆಡಳಿತ ಮಂಡಳಿ ಹಾಗೂ ಇಲ್ಲಿನ ಸಾರ್ವಜನಿಕರು ಮತ್ತು ಕೊನೆಗೆ ನಮ್ಮ ಸಿಬ್ಬಂದಿ. ಸೊ ಎಲ್ಲರೂ ಸೇರಿ ನಮ್ಮ ಒಂದು ಹೈಯರ್ ಆಫೀಸರ್ಸ್ ನ ಮಾರ್ಗದರ್ಶನದ ಮೇರೆಗೆ ಹಾಗೂ ಸರ್ಕಾರದ ಮಾರ್ಗಸೂಚಿಗಳ ಅನ್ವಯ ನಾವು ಡೆವಲಪ್ಮೆಂಟ್ ನ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಮಾಡಬೇಕು ಅಂತಾನೆ ನಾವು ತೀರ್ಮಾನ ತಗೊಂಡಿದ್ವಿ. ಅದರ ಪ್ರಕಾರ ನಮ್ಮ ಪಂಚಾಯತಿ ಒಂದು ಚಿಲ್ಡ್ರನ್ ಫ್ರೆಂಡ್ಲಿ ಪಂಚಾಯತ್ ಅಲ್ಲೇ ಗುರುತಿಸ್ಕೊಂಡಿತ್ತು. ಹಾಗಾಗಿ ಮಕ್ಕಳಿಗೆ ಶಿಕ್ಷಣ ಅಂದ್ರೆ ಅಂಗನವಾಡಿಯಿಂದ ಇರ್ಬೋದು, ಗವರ್ಮೆಂಟ್ ಸ್ಕೂಲ್ಸ್ ಇರ್ಬೋದು, ಪ್ರತಿ ಎಂಟು ಹಳ್ಳಿಯಲ್ಲೂ ಕೂಡ ನಾವು ಎಲ್ಲಾನ ರೆನೋವೇಟ್ ಮಾಡಿ ಡೆವಲಪ್ಮೆಂಟ್ ಮಾಡಿದೀವಿ. ಹಾಗೇನೆ ಒಂದು ಮೂಲಭೂತ ಸೌಕರ್ಯಗಳು ಕೊಡೋದು ವಿಚಾರವಾಗಿ ಆಗಿರ್ಬೋದು, ಮತ್ತೆ ಸೋಲಾರ್ ಲೈಟ್ಸ್ ಅನ್ನ ಇಂಪ್ಲಿಮೆಂಟೇಷನ್ ಮಾಡಿರೋದು, ಹೈಮಾಸ್ಟ್ ಲೈಟ್ಸ್ ಕೊಟ್ಟಿರೋದು, ಆಮೇಲೆ ಡ್ರೈನ್ಸ್ ಪ್ರತಿಯೊಂದು SLWM ವರ್ಕ್ಸ್ ಆಗಿರ್ಬೋದು, ಪ್ರತಿಯೊಂದು ವರ್ಕ್ ಅನ್ನ ಕೂಡ ನಾವು ಲಿಫ್ಟ್ ಮಾಡಿ ನಮ್ಮ ಆನೂರು ಗ್ರಾಮ ಪಂಚಾಯತಿನ ಒಂದು ಮಾಡೆಲ್ ಗ್ರಾಮ ಪಂಚಾಯತಿಯಾಗಿ ನಾವು ಪರಿವರ್ತನೆ ಮಾಡ್ಲಿಕ್ಕೆ ನಮಗೆ ಸತತವಾಗಿ ನಮ್ಮ ಹೈಯರ್ ಆಫೀಸರ್ಸ್ ಮಾರ್ಗದರ್ಶನ ಕೊಡ್ತಾನೆ ಬಂದ್ರು. ಹಾಗಾಗಿ ಇದೆಲ್ಲ ಒಂದು ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ನ್ಯಾಷನಲ್ ಅವಾರ್ಡ್ ಕೂಡ ನಾವು ನಾಮಿನೇಟ್ ಆಗಿದ್ವಿ. ಬಟ್ ಆ ವರ್ಷ ಪ್ರೈಸ್ ಅಮೌಂಟ್ ಅನ್ನ 1 ಕೋಟಿಗೆ ಹೆಚ್ಚಿಸಿದ್ದಕ್ಕೆ ನಾವು ಪಡಿಲಿಕ್ಕೆ ಆಗ್ಲಿಲ್ಲ. ಸೊ ಈ ಬಾರಿ ನಾವು ಅದನ್ನ ನಿರೀಕ್ಷೆಯಲ್ಲಿ ಇದ್ದೀವಿ. ಹಾಗೆ ನಮ್ಮ ಪಂಚಾಯತಿ ಒಂದು ಓಲ್ಡ್ ಬಿಲ್ಡಿಂಗ್ ಆಗಿದೆ. ಇದಕ್ಕೂ ಕೂಡ ನಾವು 1 ಎಕರೆ 14 ಗುಂಟೆ ಜಾಗವನ್ನ ಸರ್ಕಾರದಿಂದನೇ ನಾವು ಪಡ್ಕೊಂಡಿದೀವಿ. ಆಮೇಲೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಸೊ ಆ ಒಂದು ಹೊಸ ಪಂಚಾಯತಿ ಕಟ್ಟಿದ್ರೆ ಡೆಫಿನೆಟ್ಲಿ ಈ ಒಂದು ಪಂಚಾಯತಿಲಿ 5 ವರ್ಷ ನನಗೇನು ಸೇವೆ ಸಲ್ಲಿಸಿದ್ದಕ್ಕೆ ಅವಕಾಶ ಸಿಕ್ಕಿದೆ, ಒಂದು ಕಂಪ್ಲೀಟ್ ಓವರ್ ಆಲ್ ಡೆವಲಪ್ಮೆಂಟ್ ಮಾಡಿರೋ ಖುಷಿ ಕೂಡ ನನ್ಗಿರುತ್ತೆ ಅಂತ ಹೇಳ್ತಾ, ಈ ಪ್ರಶಸ್ತಿ ಬಂದಿರೋದಕ್ಕೆ ಬಹಳಷ್ಟು ಖುಷಿಯಾಗಿದೆ. ಇನ್ನಷ್ಟು ಉತ್ತೇಜನ ಕೊಡ್ತಾ ಇದೆ. ಇನ್ನಷ್ಟು ಹೊಸ ಕಾಮಗಾರಿಗಳನ್ನ ನಾನು ಏನದು ಮಾಡ್ತೀನಿ ಅಂತ ಒಂದು ಅಪೇಕ್ಷೆ ಪಡ್ತಾ ನನ್ನ ಒಂದು ಮಾತು.
ಇನ್ನು ಈ ವೇಳೆ ಮಾತನಾಡಿದ ಆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಪ್ತಿ ಹೊಸಳ್ಳಿ ಪ್ರಕಾಶ್, ನಮ್ಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿದ್ದು ತಾಲೂಕಿನ ಕೀರ್ತಿಯನ್ನ ಹೆಚ್ಚಿಸಿದೆ. ನಮ್ಮ ಪಂಚಾಯಿತಿಯ ಪಿಡಿಒ ಅವರ ಕಾರ್ಯವೈಖರಿಯಿಂದ ಇದೆಲ್ಲ ಸಾಧ್ಯವಾಗಿದೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲಿಯೂ ಈ ರೀತಿ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಿದರೆ ತಾಲೂಕಿನ ಎಲ್ಲ ಪಂಚಾಯಿತಿಗಳು ಉನ್ನತ ಮಟ್ಟಕ್ಕೆ ತಲುಪುತ್ತವೆ ಎಂದು ತಿಳಿಸಿದರು.
ನನ್ನ ಹೆಸರು ಪ್ರಕಾಶ್ ಅಂತ, ಜಿಪ್ತೋಸಳ್ಳಿ ಆನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಒಳ್ಳೆ ಅಧಿಕಾರಿ PDO ಸಿಕ್ಕಿದ್ದಾರೆ, ಡೆವಲಪ್ಮೆಂಟ್ ಆಗಿದೆ. ನಮ್ಮ ಮೂರು ಸಲ ಸತತವಾಗಿ ನಮ್ಮ ಗಾಂಧಿ ಪುರಸ್ಕಾರ ಅಂತ ನಮ್ಮ ಪಂಚಾಯತ್ಗೆ. ಯಾಕಂದ್ರೆ ಒಂದು ಲೋನ್ ಮಾಡಬೇಕಾದ್ರೆ ಬೇರೆ 2 ಎಕರೆ, 3 ಎಕರೆ, 5 ಲಕ್ಷ ಪಾಣಿ ಬೇಕು. ಇವಾಗ ಏನಿಲ್ಲ, ಪಂಚಾಯತಿಯಲ್ಲಿ ಒಂದು ರೀಸೆಟ್ ಮಾಡಿಕೊಟ್ರೆ ಒಂದು ಬಡವರಿಗೆ ಮನೆ ಕಟ್ಟೋದಕ್ಕೆ ಒಂದು ಅವಕಾಶ ಕೊಟ್ಟಿದೆ ಗೌರ್ಮೆಂಟ್. ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಳ್ಳೆ ಅಭಿಪ್ರಾಯ ಹೇಳಿ ಬಡವರಿಗೆ ಒಳ್ಳೆ ಆದೇಶ ಮಾಡಿದ್ದಾರೆ. ಅವರ ಅಭಿನಂದನೆ ಹೇಳ್ಬೇಕು ನಮ್ಮ ಸಿದ್ದರಾಮಯ್ಯಗೆ, DK ಶಿವಕುಮಾರ್ಗೆ, ನನ್ನ ಪಂಚಾಯತಿ ಮಿನಿಸ್ಟರ್ ಆದ ಪಂಚಾಯತ್ ಅಧಿಕಾರಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅಭಿನಂದನೆ ಹೇಳ್ಬೇಕು ನಾವು. ಯಾಕಂದ್ರೆ ತಿಳ್ಕೊಂತ ಇದಾರೆ. ಮೊದ್ಲೇನಪ್ಪ ಅಂದ್ರೆ ಮನೆ ಕಟ್ಟಬೇಕಾದ್ರೆ ದುಡ್ಡಿಲ್ಲ ಅಂತ ಎಷ್ಟು ಕಷ್ಟ ಬೀಳ್ತಾ ಇದ್ರ, ಬಡ್ಡಿ ತಗೊಂಬೇಕು ಇದು ಅಂತ. ಇವಾಗ ಮನೆ ದುಡ್ಕೊಂಡ್ಬಂದು ಈ ಸತ್ತಿದ್ರೆ ಗೌರ್ಮೆಂಟ್ ಇಂದ ಲೋನ್ ಕೊಡ್ತಾ ಇದಾರೆ, ಒಳ್ಳೆ ಅವ್ರಿಗೆ ಸಪೋರ್ಟ್ ಸಿಗ್ತಾ ಇದೆ, ಅದು ತಿಳ್ಕೊಂತ ಇದಾರೆ. ಅದರಿಂದ ಈ ಗೌರ್ಮೆಂಟ್ ಮಾಡಿದ್ರಿಂದ ನಮ್ಗೆ ಬರೀ ಸಂತೋಷ ಐತೆ. ಅದೊಂದು ಯಾವುದೇ ಇದರಲ್ಲಿ ಪ್ರತಿಯೊಂದು ಇಲಾಖೆಯವರು ಬಂದು ನಮ್ಮ ಆನೂರು ಪಂಚಾಯತ್ಗೆ ಚೆಕ್ ಮಾಡ್ಕೊಂಡು ಹೋಗಿ, ನೋಡ್ಕೊಂಡು ಹೋಗಿ, ಇವತ್ತು ನಮಗೆ ಒಂದು ಗಾಂಧಿ ಪುರಸ್ಕಾರ ಅಂತ ಹೇಳಿ ಕೊಟ್ಟಿದ್ದಕ್ಕೆ ಅವ್ರಿಗೆ ನಮಗೆ ಸಿದ್ದರಾಮಯ್ಯ ಅಭಿನಂದನೆ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾವು ಅದೇ ಹೇಳ್ತಾ ಇದ್ದೇನೆ, PDO ಮೇಲೆ ಇದು ಕಾರಣ. ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಅಧಿಕಾರಿ ಇರ್ಬೇಕು, ಡೆವಲಪ್ಮೆಂಟ್ ಮಾಡ್ಬೇಕು, ಇಲ್ಲಾಂದ್ರೆ ಮಾಡಕ್ಕಾಗಲ್ಲ.
ಬರ್ತಾರೆ, ಕುತ್ಕೊಂತಾರೆ, ಯಾವ್ದಾವ ನೋಡ್ತಾರ, ಸಿಗ್ನಲ್ ಮಾಡ್ತಾರೆ, ಹೋಗ್ತಾ ಇರ್ತಾರ. ಡ್ಯೂಟಿಗೆ ಬಂದು ಅಲ್ಲಿ ಬಂದ್ಮೇಲೆ ಅಧಿಕಾರಿ ನನ್ನ ಮನೆ ಅಂತ, ನನ್ನ ಸಂಸಾರ ಅಂತ ಅವರು ಪಾಲನೆ ಮಾಡಿ ಕೆಲಸ ಮಾಡ್ಬೇಕದು. ಅದು ಕರ್ತವ್ಯ. ಇಲ್ಲಾಂದ್ರೆ ಪ್ರಶಸ್ತಿ ಆದಷ್ಟು ಕಡೆಗೆ ಯಾರು ಬಂದು ಕೊಡೋದಿಲ್ಲ. ಅದೆಲ್ಲ ಮಾಹಿತಿ ಹೋಗಿ ಇಲ್ಲಿಂದ ಮಾಹಿತಿ ಹೋದ್ರೆ ಅಲ್ಲಿವರೆಗೂ ಅವ್ನು ಪ್ರಶಸ್ತಿ ಕೊಡೋದು ನಮ್ಗೆ. ಇಲ್ಲಾಂದ್ರೆ ಎಲ್ಲಿ ಕೊಡ್ತಾರೆ, ಏನ್ ಕೊಡ್ತಿದ್ದಾರೆ? ನಾನು ಪಂಚಾಯತ್ ಅಂತ ಅಲ್ಲಿ ಗೌರ್ಮೆಂಟ್ ಸಿದ್ದರಾಮಯ್ಯ ಅಂತ ಗುರ್ಸ್ಕೊಂಡಿರ್ತಾರೆ. ಇಲ್ಲಿಂದ ಗುರ್ಸ್ಕೊಂಡ್ರೆ ಅಲ್ಲಿ ನಮ್ಗೆ ಆದೇಶ ಕೊಡೋದು. ಇಲ್ಲಂದ್ರೆ ಎಲ್ಲಿ ಕೊಡ್ತಾರೆ? ಇಲ್ಲಾಂದ್ರೆ ಅದನ್ನ ಇದು ಕಾರಣ ಅಂದ್ರೆ ಸಿಬ್ಬಂದಿಯವರು, ನಮ್ಮ PDO ಅಧಿಕಾರಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಒಟ್ಟಾರೆ ಸತತ ನಾಲ್ಕು ಬಾರಿ ಗಾಂಧಿಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾಗಿ ಮೂರು ಬಾರಿ ಪ್ರಶಸ್ತಿ ಸ್ವೀಕರಿಸಿ ತಾಲೂಕಿಗೆ ಕೀರ್ತಿ ಹೆಚ್ಚಿಸಿದೆ ಅಂದರೆ ತಪ್ಪಾಗಲಾರದು. ಇನ್ನು ಇಲ್ಲಿನ ಪಿಡಿಒ ಕಾತ್ಯಾಯಿನಿ ಅವರ ಕಾರ್ಯವೈಖರಿಗೆ ಸಾರ್ವಜನಿಕರು ಸಹ ಫುಲ್ ಫಿದಾ ಆಗಿದ್ದಾರೆ.